ಅಭಿವೃದ್ಧಿ ಕೆಲಸ ಏನಾಗಲಿಲ್ಲ ಚಿಕ್ಕಪೇಟೆ ಪಿ.ಸಿ.ಮೋಹನ್ನಿಂದ.
ಯಾರಿಂದ?
ಅಭಿವೃದ್ಧಿ ಇಲ್ಲ. 10 ವರ್ಷನಿಂದ ಅವ್ರು ಮಾಡೋರೆ, ಅಭಿವೃದ್ಧಿ ಇಲ್ಲ. ಜನ ಸ್ಪಂದಿಸಿದ್ರು ಅವ್ರಿಗೆ, ಅಭಿವೃದ್ಧಿ ಇಲ್ಲ. ಈ ಸತಿ ಅವರು ಏನು ಮಾಡಿಲ್ಲ, ಏನು ಅಭಿವೃದ್ಧಿ ಕೆಲಸನೇ ಯಾವುದಿಲ್ಲ.
ಏನ್ ಮಾಡಿದಾರೆ ಅವರು? ಒಂದು ಕೆಲಸ ಹೇಳಿ, ಒಂದು
ಒಂದು ಯಾವ್ದು ನೋಡೋಂಗೆ ಕಾಣಿಸಿಲ್ಲ. ನೋಡಿದ್ದೀರಲ್ಲ ಮಾರ್ಕೆಟ್ ಹೆಂಗಿದೆ ಅಂತ. ಹಾಂ, ನೀವು ಹೇಳ್ಬೇಕಾ? ಕಣ್ಮುಂದೆ ಕಾಣಿಸ್ತಾ ಇತ್ತಲ್ಲ ಎಲ್ಲ.
ಯಾರಿಗೆ ಓಟ್ ಹಾಕ್ಬೇಕು ಈ ಸಲ?
ಕಾಂಗ್ರೆಸ್ ಮನ್ಸೂರ್ ಅಲಿ ಖಾನ್.
ಮನ್ಸೂರ್ ಅಲಿ ಖಾನ್ ಹತ್ರ ಏನಾದ್ರು
ಏನಾಗಬೇಕು? ಒಳ್ಳೇದಿರಬೇಕು, ಯಾವುದಕ್ಕೂ ಏನು ಇರಬಾರ್ದು. ಜನ ಸುಮ್ಮನೆ ಸ್ಪಂದಿಸ್ಬೇಕು, ಎಲ್ಲರೂ ಒಗ್ಗಟ್ಟಿನಿಂದ ಹೋಗ್ಬೇಕು, ಎಲ್ಲರಿಗಿಂತ ಒಡಾಟ ಚೆನ್ನಾಗಿರ್ಬೇಕು ಅಷ್ಟೇ.
ಮತ್ತೆ ಇಲ್ಲೆಲ್ಲ ಕ್ಲೀನ್ ಇಲ್ಲ ಸರಿಯಾಗಿ, ಓಲಾ ಊಬರ್ ಎಲ್ಲ ಕ್ಯಾನ್ಸಲ್ ಆಗಿ, ನೀರಿಲ್ಲ ಕುಡಿಯೋಕೆ, ಟಾಯ್ಲೆಟ್ ಇದೆ.
ಕ್ಲೀನಿಂಗ್ ಇಲ್ಲ, ಜನರಿಗೆ ಬಾಧೆ, ಕುಡಿಯೋ ನೀರು ಬಾಧೆ. ಟಾಯ್ಲೆಟ್ಗಳು ಐತೆ, ಅದೇ ಕಲೆಕ್ಷನ್ ಕೊಡ್ಬೇಕು, 10 ರೂಪಾಯಿ ಹೋಗ್ತಾ ಇರಬೇಕು.
ಹಾ,
ಸರ್, ಈಗ ಕಾಂಗ್ರೆಸ್ ಅವರು 70 ವರ್ಷದಿಂದ ಏನೋ ಆಡಳಿತ ನಡೆಸಿದ್ರು, ಏನೋ ದೇಶ ದಿವಾಳಿತನ ಆಗ್ತಾ ಆಯ್ತು ಹಾಗೆ ಹೀಗೆ ಅಂತ ಹೇಳ್ತಾರೆ.
ಓಲಾ ಊಬರ್ ಎಲ್ಲ ಕಮ್ಮಿ.
ಏನೂ ಆಗ್ಲಿಲ್ಲ, ದೇಶ ದಿವಾಳಿ ಏನಕ್ಕಾಗಿದೆ? 70 ವರ್ಷನಿಂದ ಇವಾಗ ಅವ್ರು ಬದುಕ್ತಾವ್ರಲ್ಲ ಜನ ದೇಶ ಮೇಲೆ, ದಿವಾಳಿ ಆಗ್ಬಿಟ್ಟಿದ್ಯಾ? ಏನು ದಿವಾಳಿ ಆಗ್ಲಿಲ್ಲ.
ಅಲ್ಲ, ಈ ದೇಶದಾಗ ಮೋದಿ ಬರ್ಲಿ ಎಲ್ಲರೂ ಅಂತಾರೆ, ಕೇಂದ್ರದಲ್ಲಿ ಮೋದಿ ಬೇಕು ಅಂತಾರೆ.
ಏನಕ್ಕೆ
ಮೋದಿ ಏನ್ ಮಾಡಿದ್ದಾರೆ?
ಏನ್ ಮಾಡಿದ್ದಾರೆ? ಯಾರು ಬೇಕಾಗಿರೋರ್ಗೆ ಮಾಡೋರೆ.
ತುಂಬಾ ಜನ ಹೇಳ್ತಾ ಇದಾರಲ್ಲ ಸರ್, 10 ವರ್ಷದಿಂದ ತುಂಬಾ ಅಭಿವೃದ್ಧಿ ಆಗಿದೆ.
ಏನ್ ಅಭಿವೃದ್ಧಿ ಆಗಿದೆ, ಏನು ಮಾಡಿದ್ದಾರೆ ಹೇಳಿ? ನಿಮ್ಗೆ ನೀವು ಕಷ್ಟ ಬೀಳ್ತಾ ಇದ್ದೀರಾ, ನಾವು ಕಷ್ಟ ಬೀಳ್ತೀವಿ. ಅಭಿವೃದ್ಧಿಯಲ್ಲಿ ಇರೋದಿಲ್ಲಿ
ರಾಮ ಮಂದಿರ ಕಟ್ಟಿದ್ದಾರೆ, ಅದು ಸಿ ಅಂತ
ರಾಮ ಮಂದಿರ ಕಟ್ಟಿದ್ದಾರೆ, ಕಟ್ಲಿ, ಅದು ಬೇರೆ ಪ್ರಶ್ನೆ.
ಹಾ,
ಓಟ್ ಬೇರೆ, ಮಂದಿರ ಪ್ರಾರ್ಥನೆ ಮಾಡೋದು ಬೇರೆ, ಮಸೀದ್ ಬೇರೆ, ಚರ್ಚ್ ಬೇರೆ, ಅದು ಲೆಕ್ಕಾಚಾರ ಬೇರೆ. ರಾಮ ಮಂದಿರ ಕಟ್ಬಿಟ್ರೆ ಓಟ್ ಹಾಕ್ಬಿಡ್ತಾರ ಜನ? ಜನನ್ನ ಚೆನ್ನಾಗಿ ಆಡಳಿತ ನಡೆಸ್ಬೇಕು. ಒಳ್ಳೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರಲ್ಲ, ಆ ಥರ ಇರಬೇಕು. ಎಲೆಕ್ಷನ್ ಟೈಮ್ನಲ್ಲಿ ಅಲ್ದಿರೋದು ಇಲ್ದಿರೋದೆಲ್ಲ ತೊಗೊಂಡು ಬಂದು ಇಕ್ಕೋದು ಅದೆಲ್ಲ ಮಾಡಬಾರ್ದು. ಏನಾಗ್ತದೆ, ಇನ್ನೂ ಲಾಭ ಆಗ್ತೈತಲ್ಲ. ಖಾಸಗಿ ಬಸ್ನಲ್ಲಿ ಯಾರು ಹೋಗ್ತಾವ್ರೆ?
ಹೆಂಗ ಲಾಭ?
ಗಂಡಸರು. ಹೆಂಗಸರು ಹೋದ್ರೆ ಗಂಡಸರು ಅವ್ರ ಜೊತೆನಲ್ಲೇ ಹೋಗ್ತಾವ್ರೆ, ಲಾಭಕ್ಕೆ ಇದೆಯಲ್ಲ ಬಸ್ಸು.
ಹ್ಮ್
ಏನು ಕ್ಯಾನ್ಸಲ್ ಆಗಿಬಿಟ್ಟಿದ್ಯಾ? ಇನ್ನ ಲಾಸ್ ಆಗ್ತಾ ಏನಿಲ್ವೇ?
ಹ್ಮ್
ಇವಾಗ ನಾವು ಹೋಗ್ಬೇಕಂದ್ರೆ ಮಾಮೂಲಿ ಪ್ರೈವೇಟ್ ಬಸ್ ಹತ್ತುತ್ತಾ ಇದ್ವಿ.
ಹ್ಮ್
ಇವಾಗ ಫ್ರೀ ಅಂದ್ರೆ ನಾವು ನಮ್ಮ ಮಿಸ್ಸಸ್ ಜೊತೆ ನಾವು ಹತ್ತಿ ಹೋಗ್ಲೇಬೇಕು. ಆ ಕಲೆಕ್ಷನ್ ಅಲ್ಲಿ ಆಯ್ತಲ್ಲ, ಇನ್ನೇನು ಬೇಕು? ದಿವಾಳಿ ಆಗ್ಬಿಡ್ತದಾ?
ಬೆಲೆ ಏರಿಕೆ.
ಓಲಾ ಊಬರ್ ಎಲ್ಲ ಕ್ಯಾನ್ಸಲ್.
ಬೆಲೆ ಏರಿಕೆ ಏನು ಮಾಮೂಲಿ ಇರ್ತದೆ, ತಿಂತೀವಿ ಮಾಡ್ತೀವಿ.
ಹಂಗ ಅಲ್ಲಲ್ಲ, ಈಗ
ಅಲ್ಲ, ಯಾರ್ಗ ಆಗಿದೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾರೆ ಟೈಮ್ ಹೆಂಗ್ ಬರ್ತದೆ ಹಂಗೆ.
ಅಲ್ಲ ಸರ್, ಕಾಂಗ್ರೆಸ್ ಈಗ ಬಂದಿದೆ ರಾಜ್ಯದಲ್ಲಿ, ಬಂದು ಒಂದು 5-6 ತಿಂಗಳಾಯ್ತು ಅಷ್ಟೇ. ಅದಕ್ಕೂ ಮೊದಲು ಪೆಟ್ರೋಲ್ ಬೆಲೆ 100 110 ಆಗಿತ್ತು.
ಆಯ್ತಲ್ಲ, ಸ್ಟ್ರೈಕ್ ಮಾಡಿದ್ರಲ್ಲ ಅವರು, ಸಿಲಿಂಡರ್ ಇಟ್ಕೊಂಡು ತಲೆ ಮೇಲೆ ಕಾಂಗ್ರೆಸ್ ಇದ್ದಾಗ.
ಆಮೇಲೆ ಹ್ಮ್ ಹ್ಮ್
ಇವಾಗ ಇವ್ರು ಮಾಡಿದಾಗ ಏನು ಮಾಡ್ತಾವ್ರೆ?
ಅಲ್ಲ, ಇವ್ರು ಬಂದ್ಮೇಲೆ ಜಾಸ್ತಿ ಆಗಿದೆ ಅಂತ.
ಜಾಸ್ತಿನೇ ಆಗಿರೋದು.
ಹಾ
1100 ರೂಪಾಯಿ, 50 ರೂಪಾಯಿ ಗ್ಯಾಸು, ಪೆಟ್ರೋಲ್ 1105 ರೂಪಾಯಿ ಲೀಟ್ರು, ಡೀಸೆಲ್ 100 ರೂಪಾಯಿ.
ಹಾ, ಅಕ್ಕಿ ಬೆಲೆ ಬೇಳೆ.
ಎಲ್ಲ ಎಲ್ಲ ಯಾವುದು ಏನು ಕಡಿಮೆ ಇಲ್ಲ.
ಹಾ
ಹಾಂ, ಇದಕ್ಕೆ ಮಾಡಿದ್ರೆ ಸಾಕು, ಯಾರೋ ಬಂದು ಒಳ್ಳೇದು ಮಾಡಿದ್ರೆ ಸಾಕು, ಯಾರು ಮಾಡೋರು ಇಲ್ಲ, ಅವರಷ್ಟಕ್ಕೆ ಉಳ್ದು.
ಇಲ್ಲಿ ಕಾಂಗ್ರೆಸ್ ಬಂತು, ಕಾಂಗ್ರೆಸ್ ಸಮಾಸ ಕರೆಕ್ಟಾಗಿದೆ ರೀ. ಅಲ್ಲಿ ಸೆಂಟ್ರಲ್ ಇಂದ ತಾನೇ ಮಾಡೋದು, ಸೆಂಟ್ರಲ್ ಇಂದಾನೆ ತಾನೇ ಹೇಳೋ ಇದ್ ಮಾಡ್ಸೋದು.
ಹಾ,
500 ರೂಪಾಯಿ ಇದ್ದಿದ್ದು 600 ರೂಪಾಯಿ, 600 ರೂಪಾಯಿ ಇದ್ದಿದ್ದು 800, 800 ಇದ್ದಿದ್ದು 900, ಹಂಗೆ ಕಾಂಗ್ರೆಸ್ ಎಲ್ಲ ಮಾಡ್ತದ.
ಬೆಲೆ ಅಂದ್ರೆ ಬೆಲೆ ಏರಿಕೆ ಕಾಂಗ್ರೆಸ್ ಬಿಜೆಪಿಯಿಂದ ಆಗಿದೆ ಅಂತಿದಾರ.
ಬಿಜೆಪಿಯಿಂದ ಆಗಿರೋದು.
ಅಲ್ಲಿಂದಾನೇ ಆಗಿರೋದು, ಬೇರೆ ಕಡೆಯಿಂದ
ಆ ಸೆಂಟ್ರಲ್ ಅದೇ ತಾನೇ, ಅಲ್ಲಿಂದಾನೆ ಮತ್ತೆ ಇಲ್ಲಿ ಆಗೋದು.
ಅಲ್ಲ.
ಹಿಜಾಬ್ ಅಂತೆಲ್ಲ ಗಲಾಟೆ ಆಯ್ತಲ್ಲ.
ಅಲ್ಲೋ ನೋಡಿ ಸರ್, ಗಲಾಟೆ ವೋಟ್ ಬ್ಯಾಂಕ್ ಬೇಕು, ಏನೋ ಒಂದು ಗೊಂದಲ ಮಾಡಬೇಕು, ಅವ್ರಿಗೆ ವೋಟ್ ಪಡ್ಕೋಬೇಕು.
ಅದು ಹಿಂದುತ್ವ ಅದು ಇದು ಮಾಡಿ ಎಲ್ಲ ಮಾಡ್ತಾರೆ. ಏನಕ್ಕೆ ಏನು ಪ್ರಯೋಜನ? ಆ ಕಾಲನಿಂದ 70 ವರ್ಷನಿಂದ ಹಿಂಗೆ ನಡೀತಾ ಇತ್ತಾ?
ಮನ್ಸೂರ್ ಅಲಿ ಖಾನ್ ಪ್ರಚಾರ ಮಾಡ್ತಿದಾರೆ ಇಲ್ಲಿ?
ಮಾಡ್ತಾವ್ರು, ಮಾಡ್ಲೇಬೇಕು, ಬರಲೇಬೇಕು.
ಹಾ,
ಇರ್ತದಲ್ಲ ಒಳಗಡೆ ವ್ಯವಹಾರಗಳು ಅವ್ರದ್ದು ಏನೇನು ಇರ್ತದೋ ಅದರಲ್ಲೇ ಇರುತ್ತೆ ವ್ಯವಹಾರಗಳು. BJPನಲ್ಲೇ ಇದೆ ಕಿತ್ತಾಟ.
ಬಂದು ಹೇಳುವಂತ ಕೆಲಸ ಮಾಡಿಲ್ವಾ ಪಿ.ಸಿ.ಮೋಹನ್ ಅವರು?
ಏನ್ ಮಾಡಿಲ್ಲ. ಅವ್ರ ಪಾರ್ಟಿಯವರೇ ಅವ್ರಿಗೆ ಸೋಲ್ಸಕ್ ರೆಡಿ ಇದ್ದಾರೆ. ಅವ್ರ ಪಾರ್ಟಿನಲ್ಲೇ ಒಳಜಗಳ ಐತೆ. ಆಪೋಸಿಟ್ ಪಾರ್ಟಿ ಏನು ಬೇಕಾಗಿಲ್ಲ, ಅವ್ರ ಪಾರ್ಟಿನಲ್ಲೇ ಒಳಜಗಳ ಐತೆ. ನಾವು ನೀವು ಇನ್ನೊಬ್ರು ಹೇಳೋದೇನು ಅದನ್ನಲ್ಲಿ? ಒಳ್ಳೆ ಅಭಿವೃದ್ಧಿ ಮಾಡಿದ್ರೆ ಒಳ್ಳೆ ಹೆಸರೇ. BJP ಇರಲಿ, ಕಾಂಗ್ರೆಸ್ ಇರಲಿ, JDS ಯಾವ್ದನ್ನ ಇರಲಿ, ಜನಕ್ಕೆ ಚೆನ್ನಾಗಿ ಸ್ಪಂದಿಸಿದ್ರೆ ಚೆನ್ನಾಗಿನೇ ಇರ್ತದೆ, ಇಲ್ಲಾಂದ್ರೆ ಏನಿರಲ್ಲ ಅಷ್ಟೇ.
ಹಾಗಾದ್ರೆ ಮೋದಿ ಈ ವರ್ಷ ಬರ್ತಾರಾ ಇಲ್ವಾ? ಮೋದಿ ಬರಲ್ಲ. ಮತ್ತೆ ಯಾರು ಈ ಸಲ ಪ್ರಧಾನಿ?
ಯಾರಾಗ್ತಾರೋ ನೋಡೋಣ. ಆಗೋದಾದ್ರು ಯಾರೋ ಒಳ್ಳೆ ಯಾರನ್ನ ಆಗ್ಲಿ ಚೆನ್ನಾಗಾದ್ರೆ ಸಾಕು ದೇಶ.
ರಾಹುಲ್ ಗಾಂಧಿನ, ರಾಹುಲ್ ಗಾಂಧಿನ ಖರ್ಗೆನಾ ಅಂತ?
ಖರ್ಗೆ ಆದ್ರೂ ಪರವಾಗಿಲ್ಲ, ರಾಹುಲ್ ಗಾಂಧಿನೂ ಆಗ ಪರವಾಗಿಲ್ಲ, ಪ್ರಿಯಾಂಕಾ ಗಾಂಧಿ ಆದ್ರೂ ಪರವಾಗಿಲ್ಲ.
ದೇಶ ಚೆನ್ನಾಗಿ
ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಒಟ್ಟಾಗಿ ಗೂಡಿಸ್ಕೊಂಡು ಹೋಗ್ಬೇಕಷ್ಟೇ. ನೀನು ನಾನು ಅಂದ್ರೆ ಏನು ಬರಲ್ಲ ಇಲ್ಲಿ.